Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ತಿಂಡಿಗೆ ನಾನು ಮಸಾಲದೋಸೆ ಮಾಡ್ತಾ ಇದ್ದೀನಿ. ತುಂಬ ದಿನ, ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ ಆಗೋಯ್ತು, ದಿನ ಅಲ್ಲ ವರ್ಷಗಳೇ ಆಗೋಯ್ತು ಮಸಾಲದೋಸೆ ಟ್ರೈ ಮಾಡಿ. ಪ್ಲೈನ್ ದೋಸೆ ಮಾಡ್ತಾ ಇದ್ದೆ ಯಾವಾಗ್ಲೂ. ಸೊ ಅದಕ್ಕೆ ಇವತ್ತು ಮಸಾಲದೋಸೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಟ್ರೈ ಅಲ್ಲ ಇದು, ಆ್ಯಕ್ಚುಲಿ ಮಾಡಿದ್ದೀನಿ ನಾನು ಮುಂಚೆ ಎಲ್ಲ. ಸೊ ಅದಕ್ಕೆ ಇವತ್ತು ತುಂಬ ಟೈಮ್ ಆಗಿತ್ತಲ್ವಾ, ಮಸಾಲದೋಸೆ ಮಾಡೋಣ ಅಂತ. ಪ್ಲೈನ್ ದೋಸೆ ತಿಂದು ತಿಂದು ಬೋರ್ ಆಗಿತ್ತು. ಹಾಗಾಗಿ ಮಸಾಲದೋಸೆಗೆ ಮೇಯ್ನ್ ಇಂಪಾರ್ಟೆಂಟು ಅದರಲ್ಲಿ ನಾವು ದೋಸೆ ಮೇಲೆ ಕೆಂಪು ಚಟ್ನಿ ಹಾಕ್ತೀವಲ್ವಾ, ಸೊ ಅದು ತುಂಬ ತುಂಬ ಇಂಪಾರ್ಟೆಂಟು. ಸೊ ಅದಕ್ಕೆ ಇವಾಗ ನಾನು ಕೆಂಪು ಚಟ್ನಿಗೆ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕೆಂಪು ಚಟ್ನಿಗೆ ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಇದು ಖಾರದ ಮೆಣಸಿನ್ಕಾಯಿ ಬರುತ್ತಲ್ಲ, ಚಿಕ್ಕದ ಮೆಣಸಿನ್ಕಾಯಿ ಅದು, ಇದು ತುಂಬ ಖಾರ ಇದೆ, ಅದಕ್ಕೆ ನಾನು ಒಂದು ಸ್ವಲ್ಪ ತಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನು ಮೆಣಸು, ಒಂದು ಸ್ವಲ್ಪ ಒಂದು 3ರಿಂದ 4 ಸ್ಪೂನ್ ಕಡಲೆ, ಉಪ್ಪು, ಒಂದು ಬೆಳ್ಳುಳ್ಳಿ, ದೊಡ್ಡ ಬೆಳ್ಳುಳ್ಳಿ ಒಂದು, ಮತ್ತು ಒಂದು ದೊಡ್ಡದು ಈರುಳ್ಳಿನ ತಗೊಂಡಿದ್ದೀನಿ. ಇವಾಗ ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ನಾವು ಈ ಮೆಣಸಿನ್ಕಾಯಿ ತಗೊಂಡಿದ್ದೀವಲ್ವಾ, ಇದನ್ನ ನಾವು ಒಂದು 10 ನಿಮಿಷ ಬಿಸಿ ನೀರಲ್ಲಿ ನೆನೆಸಿ ಇಡಬೇಕು. ನಾನಿವಾಗ ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಾ, ಆಲ್ರೆಡಿ ಬಿಸಿ ನೀರನ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅದು ಬಿಸಿ ಆಗಿದೆ. ಆ ಬಿಸಿ ನೀರಿಗೆ ನಾವು ಮೆಣಸಿನ್ಕಾಯಿ ತಗೊಂಡಿದೀವಲ್ವಾ, ಈ ಮೆಣಸಿನ್ಕಾಯಿನ ಬಿಸಿ ನೀರಿಗೆ ಹಾಕಿ ಒಂದು 10ರಿಂದ 15 ನಿಮಿಷ ಅದು ಪೂರ್ತಿ ನೆನೆಯೋವರೆಗೂ ಬಿಡಬೇಕು. ಇವಾಗ ಅದಕ್ಕೆ ಹಾಕೋತಾ ಇದ್ದೀನಿ ಎರಡು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಖಾರದ ಮೆಣಸಿನ್ಕಾಯಿ ಎರಡು. ಸೊ ಈಗ ಅದು ಕಂಪ್ಲೀಟ್ ಆಗಿ ನೆನಿಬೇಕು, ಅದು ಒಂದು 10 ನಿಮಿಷ ಆಗುತ್ತೆ. ಈಗ ಅಷ್ಟರಲ್ಲಿ ನಾನು ಮಸಾಲದೋಸೆಗೆ ಕೆಂಪು ಚಟ್ನಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಆಲೂಗೆಡ್ಡೆ ಪಲ್ಯನೂ ಅಷ್ಟೇ ಇಂಪಾರ್ಟೆಂಟ್. ಇವಾಗ ನಾನೀಗ ಆಲ್ರೆಡಿ ಆಲೂಗೆಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿ, ಬೆಂದಿದೆ ಚೆನ್ನಾಗಿ. ಅಂದರೆ ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ ಆಲೂಗೆಡ್ಡೆನ ತುಂಬ ನುಣ್ಣಗೆ ಬೇಯಿಸ್ತಾರೆ. ಆ ಥರ ಮಾಡಬಾರ್ದು. ಆಲೂಗೆಡ್ಡೆ ಪಲ್ಯ ಫುಲ್ ನುಣ್ಣಗೆ ಬೇಯಿಸ್ಬಿಟ್ರೆ ಆಲೂಗೆಡ್ಡೆನ ಚೆನ್ನಾಗಿರಲ್ಲ, ಟೇಸ್ಟು ಹೊರಟೋಗ್ಬಿಡುತ್ತೆ. ಸೊ ಒಂದು ಮೀಡಿಯಮ್ ಆಗಿ, ಅಂದರೆ ಅದು ಫುಲ್ ಓವರ್ ಆಲ್ ಬೆಂದಿರಬೇಕು, ತುಂಬ ಸ್ಮೂತ್ ಆಗಬಾರ್ದು, ಆ ರೀತಿ ಬೇಯಿಸ್ಕೋಬೇಕು. ಈಗ ಆಲೂಗೆಡ್ಡೆನ ನೀರಿಂದ ತೆಗೆದ್ಬಿಟ್ಟು ಅದನ್ನು ಸಿಪ್ಪೆ ತಕ್ಕೊಳ್ಳೋಣ.
ಆಲೂಗೆಡ್ಡೆ ನಾನು ಈ ರೀತಿ ಕಟ್ ಮಾಡಿ ಹಾಕಿರೋದು ಏನಕ್ಕಪ್ಪ ಅಂದರೆ ಬೇಗ ಬೇಯುತ್ತೆ ಅಂತ. ಹಾಗೆ ಉಂಡೆ ಆಲೂಗೆಡ್ಡೆ ಹಾಕ್ಬಿಟ್ರೆ ಬೇಯೋದಿಲ್ಲ, ಮೇಲ್ ಮಾತ್ರ ಬೆಂದಿರುತ್ತೆ, ಕೆಲವೊಂದ್ಸಲ ಒಳಗೆ ಬೆಂದಿರಲ್ಲ. ಇದು ಫುಲ್ಲು ತಣ್ಣಗಾಗಲಿ. ನಾನು ಆಲೂಗೆಡ್ಡೆ ಪಲ್ಯಕ್ಕೆ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಸಣ್ಣದಾಗಿ ಉದ್ದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು 6ರಿಂದ 7 ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಮತ್ತು ಕರಿಬೇವು. ಹಸಿಮೆಣಸಿನ್ಕಾಯಿನ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕೆಂದರೆ ಆಲೂಗೆಡ್ಡೆ ಪಲ್ಯ ಆಗಿರೋದ್ರಿಂದ ಅದು ಸಪ್ಪೆ ಆಗಬಾರ್ದಲ್ವಾ, ಅದಕ್ಕೋಸ್ಕರ ಒಂದು 2ರಿಂದ 3 ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಕಡಲೆಬೇಳೆ ತಗೊಂಡಿದ್ದೀನಿ. ಕಡಲೆಬೇಳೆ 1 ಸ್ಪೂನು, ಸಾಸಿವೆ 1 ಸ್ಪೂನು, ಜೀರಿಗೆ 1 ಸ್ಪೂನು. ಇದಿಷ್ಟು ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ, ಒಗ್ಗರಣೆ ಮಾಡೋಕ್ಕೆ. ಮತ್ತು ಇದ್ರ ಜೊತೆಗೆ ಒಂದು ಚಿಟಿಕೆ ಅರಿಶಿನನೂ ಬೇಕು. ಸೊ ಆಮೇಲೆ ನಾನು ಅದನ್ನು ಒಗ್ಗರಣೆ ಮಾಡುವಾಗ ಹಾಕೋತೀನಿ.
ನಾನಿವಾಗ ಆಲೂಗೆಡ್ಡೆ ಪಲ್ಯಕ್ಕೆ ಒಗ್ಗರಣೆಯನ್ನು ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲೆಯನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಕರಿಬೇವು, ಸಾಸಿವೆ, ಜೀರಿಗೆ, ಕಡಲೆಬೇಳೆಯನ್ನು ಹಾಕಿ ಒಂದು 30ರಿಂದ 40 ಸೆಕೆಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದ ನಂತರ ಇದಕ್ಕೆ ನಾನಿಲ್ಲಿ 5ರಿಂದ 6 ಗೋಡಂಬಿಯನ್ನು ಸೇರಿಸ್ಕೋತಾ ಇದ್ದೀನಿ. ಗೋಡಂಬಿ ಹಾಕ್ಕೊಂಡ್ಲೇಬೇಕು ಅಂತ ಏನಿಲ್ಲ, ಸೊ ನಾನು ನಮ್ಮನೇಲಿತ್ತು ಹಾಗಾಗಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಕಡಲೆಬೇಳೆ ಎಲ್ಲ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಕಂದು ಬಣ್ಣಕ್ಕೆ ಬಂದಾದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಅದಕ್ಕೆ ಹಾಕ್ಕೊಂಡು, ಈರುಳ್ಳಿ ಹಾಕಿದ್ಮೇಲೆ ನಾವು ಮಿನಿಮಮ್ 2ರಿಂದ 3 ನಿಮಿಷ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಯಾವಾಗಲೂ ಆಲೂಗಡ್ಡೆ ಪಲ್ಯ ಮಾಡೋವಾಗ ಈರುಳ್ಳಿ ತುಂಬ ಅದು ಫ್ರೈ ಆಗಿರಬೇಕು. ಈಗ ನೋಡ್ತಾ ಇದ್ದೀರಲ್ವ, ಒಂದು ಸಲ ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಚೂರು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನಿಲ್ಲಿ ಮೊದಲೇ ಆಲೂಗೆಡ್ಡೆಯನ್ನು ಬೇಯಿಸ್ಕೊಂಡಾಗಲೂ ಸಹ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಅರಿಶಿನ ಹಾಕ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವಿದಕ್ಕೆ ಇವಾಗ ಒಂದು ಅರ್ಧ ಚಿಕ್ಕದ ಕಪ್ ಬರುತ್ತೆ ಅಲ್ವಾ, ಅರ್ಧ ಕಪ್ಪಲ್ಲಿ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಲಿಡ್ ಕ್ಲೋಸ್ ಮಾಡಿಕೊಂಡು 2ರಿಂದ 3 ನಿಮಿಷ ಮತ್ತೆ ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಸಣ್ಣ ಉರಿಯಲ್ಲಿ ನಾವಿದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಹದಕ್ಕೆ ಈರುಳ್ಳಿ ಚೆನ್ನಾಗಿ ಬೆಂದಿರಬೇಕು. ಇವಾಗ ನಾವಿದಕ್ಕೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಸೇರಿಸ್ಕೋಬೇಕು. ಆಲೂಗಡ್ಡೆಯನ್ನು ಸೇರಿಸ್ಕೊಂಡಾದಮೇಲೆ ಈರುಳ್ಳಿಯೊಟ್ಟಿಗೆ ಅದನ್ನು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊನೆಯಲ್ಲಿ ನಾವಿದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿಯನ್ನು ಹಾಕ್ಕೋಬೇಕು. ಯಾವಾಗಲೂ ಆಲೂಗಡ್ಡೆ ಪಲ್ಯಕ್ಕೆ ಕೊನೆಯಲ್ಲಿ ತೆಂಗಿನ ತುರಿ ಕೊತ್ತಂಬರಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ತುರಿ ಹಾಕೊಂಡ್ಮೇಲೆ ಮತ್ತೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 30 ಸೆಕೆಂಡು ಸಣ್ಣ ಉರಿಯಲ್ಲಿ ಬಿಸಿ ಮಾಡಿದ್ರೆ ಟೇಸ್ಟಿಯಾಗಿರುವಂಥ ಆಲೂಗೆಡ್ಡೆ ಪಲ್ಯ ರೆಡಿಯಾಗುತ್ತೆ.
ಇವಾಗ ಮೆಣಸಿನ್ಕಾಯಿ ಫುಲ್ಲು ಮೆತ್ತಗಾಗಿದೆ, ನೋಡ್ತಾ ಇದ್ದೀರಲ್ವ, ಈ ರೀತಿ ಬಿಸಿ ನೀರಲ್ಲಿ ನೆಂದು ಫುಲ್ ಮೆತ್ತಗಾಗಿದೆ. ಇವಾಗ ನಾವು ಒಂದು ಸಣ್ಣ ಜಾರ್ಗೆ ಇದನ್ನ ಹಾಕೊಂಡು ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಇಲ್ಲ ಅಂದರೆ ಸಪ್ಪೆ ಸಪ್ಪೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಒಂಚೂರು ಕಲ್ಲುಪ್ಪನ್ನ ತಗೊಂಡಿದ್ದೀನಿ. ಇದನ್ನ ಫುಲ್ಲು ಫೈನ್ ಪೇಸ್ಟ್ ಅಂದರೆ ತುಂಬ ನುಣ್ಣಗೆಲ್ಲ ರುಬ್ಬೋದೇನು ಬೇಡ, ಒಂದು 80% ರುಬ್ಕೊಂಡ್ರೆ ಸಾಕು. ಒಂಚೂರು ಲೈಟಾಗಿ ತರಿ ತರಿ ಥರ ಇರಬೇಕು. ಇದಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ಒಂಚೂರು ನೀರು ಹಾಕೊಂಡೆ ರುಬ್ಬಿ. ಏನಕ್ಕಪ್ಪ ಅಂದರೆ ಕೆಂಪು ಚಟ್ನಿ ಯಾವಾಗಲೂ ಗಟ್ಟಿಯಾಗೇ ಇರಬೇಕು, ತೆಳ್ಳಗಿರಬಾರ್ದು. ಈ ಥರ ಇದ್ರೆ ಸಾಕು ನೋಡಿ, ಇಷ್ಟು ತೆಳ್ಳಗಿದ್ರೆ ಸಾಕು. ತುಂಬ ಫೈನ್ ಪೇಸ್ಟ್ ಮಾಡ್ಕೊಳ್ಳೋದೇನು ಬೇಡ. ಈಗ ನೋಡ್ತಾ ಇದ್ದೀರಲ್ವಾ, ಇಷ್ಟು ತೆಳ್ಳಗಿದ್ರೆ ಸಾಕು. ಈಗ ಕಾಯಿ ಚಟ್ನಿನೂ ರುಬ್ಕೋತಾ ಇದ್ದೀನಿ. ಕಾಯಿ ಚಟ್ನಿಗೆ ನಾನು ಒಂದು 2ರಿಂದ 3 ಪುದೀನ ಎಲೆ, ಒಂದು ಸ್ವಲ್ಪ ಕೊತ್ತಂಬರಿ, 3ರಿಂದ 4 ಹಸಿಮೆಣಸಿನ್ಕಾಯಿ, ಒಂದು 4ರಿಂದ 5 ಬೆಳ್ಳುಳ್ಳಿ, ಹುರಿಗಡಲೆ ಮತ್ತು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಅಷ್ಟೇ. ಸೊ ಇದನ್ನಿಷ್ಟನ್ನು ಹಾಕ್ಬಿಟ್ಟು ಅಯ್ಯೋ ಚಟ್ನಿನೂ ಅಷ್ಟೇ, ಯಾವಾಗಲೂ ಚಟ್ನಿನೂ ಫೈನ್ ಪೇಸ್ಟ್ ಮಾಡ್ಕೋಬಾರ್ದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ನಾನಿವಾಗ ದೋಸೆಯನ್ನು ಮಾಡ್ಕೋತಾ ಇದ್ದೀನಿ. ಬಿಸಿಯಾದಂಥ ತವಾ ಮೇಲೆ ದೋಸೆ ಹಿಟ್ಟನ್ನು ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು, ತುಂಬ ದಪ್ಪ ಇರಬಾರ್ದು. ಮತ್ತು ಇದರ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 30 ಸೆಕೆಂಡ್ ಬೇಯಿಸ್ಕೊಂಡಾದಮೇಲೆ ಇದಕ್ಕೆ 1 ಸ್ಪೂನ್ ತುಪ್ಪ, 1 ಸ್ಪೂನ್ ಎಣ್ಣೆಯನ್ನು ಹಾಕಿ ಅದನ್ನು ಸಹ ದೋಸೆ ಮೇಲೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ತುಪ್ಪ ಮತ್ತು ಎಣ್ಣೆಯನ್ನು ಹಾಕಿದಷ್ಟು ಮಸಾಲೆ ದೋಸೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ತುಪ್ಪ ಎಣ್ಣೆಯನ್ನು ಹಾಕಿ ಆದಮೇಲೆ ನಾವು ಇದಕ್ಕೆ ಮಾಡಿಟ್ಕೊಂಡಿರುವಂಥ ಕೆಂಪು ಚಟ್ನಿಯನ್ನು ಹಾಕಿ ಇದನ್ನು ಸಹ ದೋಸೆ ಎಷ್ಟು ಅಗಲ ಇರುತ್ತೆ ಅಷ್ಟು ಅಗಲನೂ ದೋಸೆ ತುಂಬಾ ಇದನ್ನು ಸ್ಪ್ರೆಡ್ ಮಾಡಬೇಕು. ಇದನ್ನು ಸ್ಪ್ರೆಡ್ ಮಾಡಿ ಆದಮೇಲೆ ಮಧ್ಯಕ್ಕೆ ಕರೆಕ್ಟಾಗಿ ನಾವು ಮಾಡಿಟ್ಕೊಂಡಿರುವಂಥ ಆಲೂಗೆಡ್ಡೆ ಪಲ್ಯವನ್ನು ಇಟ್ಟು ದೋಸೆಯನ್ನು ಫೋಲ್ಡ್ ಮಾಡಿದ್ರೆ ಟೇಸ್ಟಿಯಾಗಿರುವಂತಹ ಮಸಾಲೆ ದೋಸೆ ರೆಡಿಯಾಗುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮಸಾಲೆ ದೋಸೆ ರೆಡಿಯಾಗಿದೆ. ಸೊ ಇದೇ ರೀತಿ ಇರಬೇಕು ಟೆಕ್ಸ್ಚರ್ ಯಾವಾಗಲೂ ಮಸಾಲೆ ದೋಸೆದು. ನೋಡ್ತಾ ಇದ್ದೀರಲ್ವಾ ಹೀಗೆ. ಮತ್ತೆ ದೋಸೆನೂ ಅಷ್ಟೇ, ಸೌಂಡ್ ಕೇಳಿಸ್ತಿದ್ಯಾ? ಇಷ್ಟೇ ಕ್ರಿಸ್ಪಿಯಾಗಿ ಮತ್ತೆ ಇಷ್ಟೇ ತೆಳ್ಳಗಿರ್ಬೇಕು ಮಸಾಲೆ ದೋಸೆ. ನಾವು ನಾರ್ಮಲ್ ದೋಸೆ ಮಾಡ್ತೀವಲ್ವ, ಆ ಥರ ದಪ್ಪ ಮಾಡಬಾರ್ದು. ಸೊ ಈ ಥರ ಸೆಂಟ್ರಲ್ಲಿ ತೆಳ್ಳಗಿರ್ಬೇಕು. ನೋಡ್ತಾ ಇದ್ದೀರಲ್ವಾ, ಇಷ್ಟು ತೆಳ್ಳಗೆ. ಸೊ ಎಸ್, ಫೈನಲಿ ನಮ್ಮ ಮಸಾಲೆ ದೋಸೆ ರೆಡಿಯಾಗಿದೆ. ತಿಂದ್ಬಿಟ್ಟು ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ತಿಂಡಿ ಎಲ್ಲ ತಿಂದಾದಮೇಲೆ ಹೋದ್ವಾರ ನಾನು ಟೈಲರ್ಗೆ ಬ್ಲೌಸ್ನ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದೆ. ಅವರು ಇವತ್ತಾಗಿದೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಕಾಲ್ ಮಾಡಿದರು. ಅದಕ್ಕೋಸ್ಕರ ಹೋಗೋಣ ಅಂತ ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಪೆಟ್ರೋಲ್ ಖಾಲಿಯಾಗಿತ್ತು ಮತ್ತು ಗಾಡಿದು ಏರ್ ಬೇರೆ ಕಮ್ಮಿ ಆಗಿಬಿಟ್ಟಿತ್ತು. ಬ್ಲೌಸ್ ಕಲೆಕ್ಟ್ ಮಾಡಿಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ನಾನಿಲ್ಲಿ ಬ್ಯಾಂಗಲ್ ಸ್ಟೋರ್ಗೆ ಬಂದಿದ್ದೀನಿ. ನನಗೆ ಒಂದೆರಡು ಕ್ಲಿಪ್ಸು, ರಿಬ್ಬನ್ಸು ಮತ್ತು ಸೇಫ್ಟಿ ಪಿನ್ ಬೇಕಿತ್ತು. ಎಷ್ಟು ಕ್ಲಿಪ್ಪು, ಎಷ್ಟು ರಿಬ್ಬನು ಮತ್ತು ಸೇಫ್ಟಿ ಪಿನ್ ಇದ್ರೂ ನಮ್ಗೆ ಅವಶ್ಯಕತೆ ಇದ್ದಾಗ ಅವು ಸಿಗೋದೇ ಇಲ್ಲ. ಮತ್ತು ಈ ಒಂದು ಬ್ಯಾಂಗಲ್ ಸ್ಟೋರಿಯಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಅಂತ ಹೇಳ್ತಾರಲ್ಲ, ಅಂದರೆ 1 ಗ್ರಾಮ್ ಗೋಲ್ಡು ಆ ಥರದ್ದೆಲ್ಲ ಅದು ತುಂಬಾ ಸಿಗುತ್ತೆ ಈ ಒಂದು ಸ್ಟೋರಲ್ಲಿ. ನೋಡ್ತಿದ್ದೀರಲ್ಲ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್, ಬ್ಯಾಂಗಲ್ಸು, ನೆಕ್ಲೆಸ್ಸು ಎಲ್ಲದೂ ಸಿಗುತ್ತೆ. ಈವನ್ ಜ್ಯುವೆಲ್ರಿ, ಜುಮ್ಕ ಎಲ್ಲದೂ. ನಾನು ರಿಬ್ಬನ್ ಎಲ್ಲ ತೊಗೊಂಡಾದಮೇಲೆ ಮನೆಗೆ ಒಂದು ಸ್ವಲ್ಪ ಕೋಸಂಬರಿ ಮಾಡೋದಕ್ಕೆ ಸೌತೆಕಾಯಿ ಬೇಕಿತ್ತು. ಹಾಗೆ ಸೌತೆಕಾಯಿನೂ ತೊಗೊಂಡು ಮನೆಗೆ ಬಂದ್ವಿ ನಾವು.
ಓಕೆ ಫ್ರೆಂಡ್ಸ್, ಇವಾಗ ನಾವು ಬಂದ್ವಿ ಮನೆಗೆ ವಾಪಸ್ಸು. ಫುಲ್ ಮಳೆ ಬರೋ ಥರ ಆಗ್ಬಿಟ್ಟಿದೆ ಮೋಡ, ಅದಕ್ಕೆ ಫಾಸ್ಟಾಗಿ ಬಂದ್ಬಿಟ್ವಿ. ಮೊನ್ನೆ ಊರಿಗೆ ಹೋಗಿದ್ವಿ ಲಾಸ್ಟ್ ವೀಕು. ಅವಾಗ ವಾಪಸ್ ಬರೋವಾಗ ಊರಿಂದ ಕುಣಿಗಲ್ ರೋಡಲ್ಲಿ ಇದು ಬೆಳೆದಿರೋದು ರೈತರು ತರಕಾರಿ ಮತ್ತು ಸೊಪ್ಪು ಹಣ್ಣು ಅದೆಲ್ಲ ತಂದಿಟ್ಕೊಂಡಿರ್ತಾರಲ್ವ, ಅವ್ರ ಹತ್ರ ಬರೋವಾಗ ರಿಟರ್ನು ನಾವು ಸೀತಾಫಲ ತೊಗೊಂಡು ಬಂದ್ವಿ. ಮತ್ತು ಏನಂದರೆ ಇಬ್ಬರ ಹತ್ರ ತೊಗೊಂಡಿದ್ದು. ಫಸ್ಟ್ ಒಬ್ರ ಹತ್ರ ನೋಡಿದ್ವಿ, ಅಷ್ಟೊಂದು ಇಷ್ಟ ಆಗಲಿಲ್ಲ. ಮತ್ತು ಇನ್ನೊಬ್ರ ಹತ್ರ ಹೋಗಿ ನಾನು ಇಷ್ಟು ತೊಗೊಂಡೆ, 1 kg ಅಷ್ಟು. ಇದು ನಮ್ಮಣ್ಣ ಫಸ್ಟ್ ನೋಡಿದ್ನಲ್ಲ, ಅವ್ರ ಹತ್ರ ತಗೊಂಡಿದ್ದ. ಅವ್ನು ತಗೊಂಡಿದ್ದವು ಹಣ್ಣಾಗಿದೆ, ನಾನು ತಗೊಂಡಿದ್ದು ಇನ್ನೂ ಹಣ್ಣಾಗಿಲ್ಲ. ಇದು ಮೇ ಬಿ ನಾಟಿ ಇರಬೇಕು ಅನ್ಸುತ್ತೆ. ಇಲ್ಲೆಲ್ಲ ಬೆಂಗಳೂರಲ್ಲಿ ಇಷ್ಟು ದಪ್ಪ ಇರುತ್ತೆ ಒಂದೊಂದು ಇದೇನೆ. ಇದು ನಾಟಿ ಇರಬೇಕು, ಅವರು ಬೆಳೆದು ಡೈರೆಕ್ಟ್ ತಗೊಂಬಂದಿರ್ತಾರಲ್ವ, ಸೊ ಹಾಗಾಗಿ ಇಲ್ಲಿ ಆಲ್ಮೋಸ್ಟ್ ಇಷ್ಟು ಹಣ್ಣಿಗೆ ನನಗೆ ಗೊತ್ತಿರೋ ಪ್ರಕಾರ ಒಂದು 180ರಿಂದ 200 ರೂಪಾಯಿ ಅಂತೂ ಕಮ್ಮಿ ಇಲ್ಲ. ಪಾಪ ಅವ್ರು ನಮಗೆ 90 ರೂಪಾಯಿಗೂ 100 ರೂಪಾಯಿಗೂ ಕೊಟ್ಟರು ಅನ್ಸುತ್ತೆ ಇದಿಷ್ಟನ್ನು. ಆದಷ್ಟು ರೋಡ್ ಸೈಡಲ್ಲಿ, ಅದರಲ್ಲೂ ರೈತರ ಹತ್ರ ನಾವು ತಗೊಳ್ಳೋದು ತುಂಬ ಒಳ್ಳೆಯದು, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಹಣ್ಣಾಗಿದೆ, ಇದೆರಡೇ ಮಾತ್ರ ಹಣ್ಣಾಗಿರೋದು, ಮಿಕ್ಕಿದೆಲ್ಲ ಹಾಗೆ ಇದೆ. ಅದನ್ನು ಒಂದಿನ ಇಟ್ಟರೆ ಹಣ್ಣಾಗುತ್ತೆ ಅಂತ ಹೇಳಿದ್ರು, ಆಲೇ 2 ಡೇಸ್ ಆಯಿತು, ಬಟ್ ಹಣ್ಣಾಗಿಲ್ಲ ಇನ್ನು. ಮತ್ತೆ ಹಂಗೆ ಎತ್ತಿಡಬೇಕು, ಮೇ ಬಿ ನಾಳೆ ನಾಡ್ದ್ರಲ್ಲಿ ಆಗುತ್ತೆ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.